ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ನಮ್ಮ ಟೀಮ್ india ಫೋರ್ತ್ ಟೆಸ್ಟನ್ನು ಇಂಗ್ಲೆಂಡ್ ವಿರುದ್ಧ ನಾಲ್ಕನೇ ದಿನದಲ್ಲಿ ಮುಕ್ತಾಯಗೊಳಿಸಿದೆ. ಈ ಮೂಲಕ ಗೆದ್ದು ನಾವು ಸರಣಿ ಕೈವಶ ಮಾಡಿಕೊಂಡ್ವಿ. ಅಂದರೆ 3-1ರಿಂದ ನಮ್ಮ ಟೀಮ್ india ಇನ್ನೂ ಒಂದು ಪಂದ್ಯ ಬಾಕಿ ಇರುವಂತೆ ಸರಣಿ ಗೆದ್ದುಕೊಂಡಿದೆ. ಈ ಮೂಲಕ ಅಂಕಪಟ್ಟಿಯಲ್ಲಿ ಕೂಡ ದೊಡ್ಡ ಬದಲಾವಣೆ ಆಗಿದೆ. ಅಂದರೆ ಇಂಗ್ಲೆಂಡ್ ವಿರುದ್ಧ ಗೆದ್ದ ಮೇಲೆ ಭಾರತ ಅಂಕಪಟ್ಟಿಯಲ್ಲಿ ಆಯಿತು ದೊಡ್ಡ ಬದಲಾವಣೆ. ಅದರ ಅಂಕಪಟ್ಟಿಯಲ್ಲಿ ಯಾವೆಲ್ಲ ಬದಲಾವಣೆ ಆಗಿದೆ, ಅದರ ನಮ್ಮ ಟೀಮ್ india ಯಾವ ಸ್ಥಾನದಲ್ಲಿ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇಂಗ್ಲೆಂಡ್ ವಿರುದ್ಧ ನಮ್ಮ ಟೀಮ್ india ಗೆದ್ದ ಬಳಿಕ ಅಂಕಪಟ್ಟಿ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು points table ICC World Test Championship 2023-25 ನೋಡೋದಾದರೆ ಮೊದಲಿಗೆ ಸ್ಥಾನದಲ್ಲಿ Newziland ತಂಡ ಇದೆ. Newziland ತಂಡ 4 ಪಂದ್ಯದಲ್ಲಿ 3 ಗೆದ್ದು 1 ಸೋತಿದೆ. ಹೀಗಾಗಿ 36 ಅಂಕ ಸಂಪಾದಿಸಿ ಇವರು 75% ಅನ್ನು ಹೊಂದಿದ್ದಾರೆ. ಹೀಗಾಗಿ ಪೆನಾಲ್ಟಿ ಕೂಡ ಯಾವುದೂ ಇಲ್ಲ. ಟೀಮ್ india ಎರಡನೇ ಸ್ಥಾನದಲ್ಲಿದೆ. 8 ಪಂದ್ಯದಲ್ಲಿ 5 ಪಂದ್ಯ ಗೆದ್ದು 2 ಸೋತಿದೆ. 1 ಪಂದ್ಯ ಡ್ರಾದಲ್ಲಿ ಅಂತ್ಯಗೊಂಡ್ರೆ 62 ಅಂಕ ನಮ್ಮ ಟೀಮ್ india ಸಂಪಾದಿಸಿದೆ. 64.58% ಇರುತ್ತದೆ. ಬಟ್ -2 ಇಲ್ಲಿ ಪೆನಾಲ್ಟಿ ಇದೆ. ಇನ್ನು ನಂಬರ್ 3ಯಲ್ಲಿ Australia ಇದ್ದರೆ, ನಂಬರ್ 4 ಅಲ್ಲಿ Bangladesh, number 5 Pakistan, number 6 West Indies, number 7 South Africa, number 8 England, number 9 Sri Lanka ತಂಡದೆ. ಅಂದರೆ ಇಂಗ್ಲೆಂಡ್ ತಂಡ ಆಲ್ರೆಡಿ ಈಗ ಈ ಒಂದು ಪಾಯಿಂಟ್ಸ್ ಟೇಬಲ್ನಿಂದ ಹೊರಹೋಗಿದೆ. ಅಂದರೆ 8ನೇ ಸ್ಥಾನದಲ್ಲಿದೆ ಅಂತ ಹೇಳ್ಬೋದು. Newziland ಮತ್ತು india ಕ್ರಮವಾಗಿ 1 ಮತ್ತು 2ನೇ ಸ್ಥಾನದಲ್ಲಿದೆ. ಅಂದರೆ ಮೊದಲೆರಡು ತಂಡಗಳೇನಪ್ಪ ಅಂದರೆ ಫೈನಲ್ ಆಡ್ತವೆ. ಇದಾಗಿತ್ತು ಇವತ್ತು ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಫಾಲೋ ಮಾಡಿ. Thank you.